ಅಲ್ಲೇ ಹರಕಲ ಕೈಡೇಲು ಗುತ್ತು ಮಿಥುನ್ ಎಂ ರೈಕಲ್ನ ಒಂಜಿನ ನಂಬರ್ದಲ್ಲೂ ಸಂಕುಪುಂಜ ಕರೆಕ್ಟ್. ನಂದಳಿಕೆ ಶ್ರೀಕಾಂತ್ ಭಟ್ಟ ಅಡ್ಡೆ ನಂಬರ್ದಲ್ಲೂ ದೇವು ಪುಂಜ ಕರೆಕ್ಟ್. ಬಲುದ ಮಲ್ಲ ವಿಭಾಗದಲ್ಲಿ ಸೆಮಿಫೈನಲ್ the ಸ್ಪರ್ಧೆ. ಸಂಕುಪೂಂಜ ಕರೆತ್ತ, ಸಂಕುಪೂಂಜ ಕರೆತ್ತ. ಹರಕಲ ಕೈಡೇಲು ಗುತ್ತು ಮಿಥುನ್ ಎಂ ರೈಕಲ್ನ ಒಂಜಿನ ನಂಬರ್ದಲ್ಲೂ ಭಾಗವಹಿಸೈನ ಪದ್ಮು ಜೊತೆ ಬಲುದ ಮಲ್ಲ ವಿಭಾಗದಲ್ಲಿ ಸೆಮಿಫೈನಲ್ ಒಂಜಿ ವಿಭಾಗದ ಫೈನಲ್ ಪ್ರವೇಶ ಮಲ್ತಾರೆ ಹರಕಲ ಕೈಡೇಲು ಗುತ್ತು ಮಿಥುನ್ ಎಂ ರೈಕಲ್ನ ಒಂಜಿನ ನಂಬರ್ದಲ್ಲೂ. 11:45. ಫೈನಲ್ ಪ್ರವೇಶ ಮಲ್ತನ ಹರಕಲ ಕೈಡೇಲು ಗುತ್ತು ಮಿಥುನ್ ಎಂ ರೈಕಲ್ನ ಒಂಜಿನ ನಂಬರ್ದಲ್ಲಿ ಗಿಡತ್ನಾರು ಮಿಜಾರು ಅಶ್ವತ್ಥಪುರ ಶಿವನಾಸ್ ಗೌಡರ್.
ಬಿಡ್ತಾರೆ ನಂದಳಿಕೆ ಶ್ರೀಕಾಂತ ಭಟ್ರ ಒಂಜೇ ನಂಬರ್ದ ಮಲ್ಲೇರ್ಲು.
ನಂದಳಿಕೆ ಶ್ರೀಕಾಂತ್ ಭಟ್ನ ಒಂಜಿನ ನಂಬರ್ದರ್ಲು ಬಲ್ಲ ಮಲ್ಲ ವಿಭಾಗಡು ಫೈನಲ್ ಪ್ರವೇಶ ಮಲ್ತನಕಲು ನಂದಳಿಕೆ ಶ್ರೀಕಾಂತ್ ಭಟ್ನ ಒಂಜಿನ ನಂಬರ್ದರ್ಲು.
ಸಮಯ
11.29.
ನಾರಿ ನಡಿಗೊತ್ತು ವಿಜೇಶ್ ಗುಣ್ ವೇಣುಗೋಪಾಲ್ ನಾಯ್ಕರ ನೇರ್ಲು ಸಂಕುಪುಂಜ ಕೆರೆಟುಲ್ಲ. ದೇವಪುಂಜ ಕೆರೆಟು ಉಡುಪಿ ಕೊರಂಕರ್ಪಾಡಿ ಪಡುಮನೆ ವೀರ್ ಕರ್ಣ ಪ್ರಭಾಕರ್ ಹೆಗಡೆಯರ್ ನೇರ್ಲುಲ್ಲ. ನಾರ್ಪಗರ್ಲಿ ನಾರ್ಪಗರ್ಲಿ ನಾರ್ಪಗರ್ಲಿ.
ಅಲ್ಲೇ ಕೂಳೂರು ಪೈಯಲು PR ಸೆಟ್ರಲ್ಲಿ ದೇವಪುಂಜ ಕರೆಕ್ಟ್. ಮಿಜಾರ್ ಬರ್ಕೆ ಪ್ರವೀಣ್ ಭಂಡಾರ ಒಂಜಿನ ನಂಬರ್ದಲ್ಲಿ ಸಂಕುಪುಂಜ ಕರೆಕ್ಟ್. ನಾವಿರ್ದ ಮಲ್ಲ ವಿಭಾಗದವರ್ಲೆನ ಸೆಮಿಫೈನಲ್ the ಸ್ಪರ್ಧೆ. ಸಂಕುಪುಂಜ ಕರೆತ್ತ, ಸಂಕುಪುಂಜ ಕರೆತ್ತ, ಸಂಕುಪುಂಜ ಕರೆಕ್ಟ್ ಬತ್ತನ ಮಿಜಾರ್ ಬರ್ಕೆ ಪ್ರವೀಣ್ ಭಂಡಾರನ ಒಂಜಿನ ನಂಬರ್ದಲ್ಲೂ 11:29, 11:93. ಭಾಗವಹಿಸಾಯಿನ 35 ಜೊತೆ ನಾವಿರ್ದ ಮಲ್ಲ ವಿಭಾಗದ ಇರ್ಲಿಡು ಸೆಮಿಫೈನಲ್ the ಒಂಜಿ ವಿಭಾಗ ಫೈನಲ್ ಪ್ರವೇಶ ಮಲ್ತರು ಮಿಜಾರ್ ಬರ್ಕೆ ಪ್ರವೀಣ್ ಭಂಡಾರನ ಒಂಜಿನ ನಂಬರ್ ದೆರ್ಲು. ಫೈನಲ್ ಪ್ರವೇಶ ಮಲ್ತನ ಮಿಜಾರ್ ಬರ್ಕೆ ಪ್ರವೀಣ್ ಭಂಡಾರನ ಒಂಜಿನ ನಂಬರ್ ದಲ್ಲಿ ಮಿಜಾರ ಸುತ್ತಪುರ ಶ್ರೀನಿವಾಸ ಗೌಡರು.
ಬಲೆ ನಾವೊಂದು ದಕ್ಕಲ್ಲ ಏರ್ಮಲ್ ದಕ್ಕಲ್ಲ.
ಅಲ್ಲೇ ನಾವೊಂದು ಆಶ್ರಿತ ಐಶಾನಿ ವಿಶ್ವನಾಥ ಪೂಜಾರ ಒಂಜಿ ನಂಬರ್ದಲ್ಲೂ ಸಂಘ ಪೂಜೆ ಕರೆಕ್ಟ್. ಎರ್ಮಾಲ್ ರೋಹಿತ್ ಹೆಗ್ಡೆರ್ನಲ್ಲೂ ದೇವಪೂಜೆ ಕರೆಕ್ಟ್. ನಾವೆರ್ದ ಮಲ್ಲ ವಿಭಾಗದ ಇರ್ಲೆನ ನನೊಂಜಿ ಸೆಮಿಫೈನಲ್ the ಸ್ಪರ್ಧೆ. ಶಂಕುಪೂಂಜ ಕರೆತ್ತ, ಶಂಕುಪೂಂಜ ಕರೆತ್ತ. ನಾವುಂದ ಆಶ್ರಿತ ಐಶಾನಿ ವಿಶ್ವನಾಥ ಪೂಜಾರ್ನ ಒಂಜಿ ನಂಬರ್ದಲ್ಲೂ 11:64. ಭಾಗವಹಿಸಾಯನ 35 ಜೊತೆ ನಾವಿರ್ದ ಮಲ್ಲ ವಿಭಾಗದ ಇರ್ಲೇಡು. ಸೆಮಿಫೈನಲ್ the ನಾನೊಂಜಿ ವಿಭಾಗಡು ಫೈನಲ್ ಪ್ರವೇಶ ಮಾಡ್ತಾರೆ. ನಾವೊಂದು ಆಶ್ರಿತ ಈಶಾನಿ ವಿಶ್ವನಾಥ ಪೂಜಾರ್ನ ಒಂಜಿನ ನಂಬರ್ದಲ್ಲೂ ಫೈನಲ್ ಪ್ರವೇಶ ಮಲ್ತ ನಾವೊಂದು ಆಶ್ರಿತ ಐಶಾನಿ ವಿಶ್ವನಾಥ ಪೂಜಾರ್ನ ಒಂಜಿನ ನಂಬರ್ದಲ್ಲಿ ಗಿಡನಾರು ಬೈಂದೂರು ಮಂಜುನಾಥ ಗೌಡರ್.
ಕರೆಕ್ಟ್ ತಯಾರಂದುಳ್ಳೇರು ಅಡ್ಡಪಳದ ವಿಭಾಗದ ಸೆಮಿಫೈನಲ್ ಸಾಲ್ ಬಲ್ಲದ ಮಲ್ಲಾಕ್ಲು ಬಲ್ಲದ ಇಲ್ಲಾಕ್ಲು ಫೈನಲ್ ಪ್ರವೇಶ ಮಂತಕ್ಲು ತಯಾರಾವಡು.
ತಯಾರಾವಡು ತಯಾರಾವಡು. ಬಂಡಾಕ್ಲಿಕ್ಕೆ ಕರಿ ಕಟ್ರ ಪುರ ಇಪ್ಪುಂಡು ಅಗಲು ತಯಾರನಾಟ ಬೊಕ್ಕದ. ನಾರವಿ ಯುವರ ಜೈನರೆಲ್ಲ ಸಂಕು ಪುಂಜ ಕರೆಕ್ಟ್. ಸಂಕ ಬೈಲು ಬಪ್ಪನಾಡು ಗುತ್ತು ಅಶೋಕ್ ಸುಂದರ ರಾಯ್ಕಲ್ ನೇರ್ಲು ದೇವ ಪುಂಜ ಕರೆಕ್ಟ್. ಸಂಕು ಪೂಂಜ ಕರೆತ್ತ, ಸಂಕು ಪೂಂಜ ಕರೆತ್ತ, ಸಂಕು ಪೂಂಜ ಕರೆಕ್ಟ್ ಬತ್ತನ ನಾರಾವಿ ಯುವರಾಜ್ ಜೈನ್ ನೆಲ್ಲೋ 16ನೇ ವರ್ಷದ ವಾಮಂಜೂರು ತಿರುವಲ್ ಗುತ್ತು ಸಂಕು ಪುಂಜ ದೇವಪುಂಜ ಜೋಡ್ಕರೆ ಕಮಲ ಕೊಟ್ಟದ ಅಡ್ಡಫಲದ ವಿಭಾಗಗಳು ಭಾಗವಹಿಸ ಐಂಜ ತೇರ್ಲೇಡಿ ಸುರುಕಾದ ಫೈನಲ್ ಪ್ರವೇಶ ಮಲ್ತಾರೆ ನಾರಾವಿ ಯುವರಾಜ್ ಜೈನ್ ನೆರ್ಲು 11:80 13:71 ಫೈನಲ್ ಪ್ರವೇಶ ಮಲ್ತನ ನಾರಾವಿ ಯುವರಾಜ್ ಜೈನ್ ಎರ್ಲಿನ ಅಡ್ಡಪಲ ಮುಟ್ಟಿನಾರೆ ಭಟ್ಕಳ ಹರೀಶರ್.
ಅಣ್ಣ ಬಲೆ ಇರುವೆ ಗೊತ್ತು ಹಾಕಿ ಬರ್ತಾರ ಇರುವೆ ಗೊತ್ತು
ಅಲ್ಲೇ ಬೋಳಾರ ತ್ರಿಶಾಲ್ ಕೆ ಪೂಜಾರಡಲ್ಲ ಸಂಕು ಪುಂಜ ಕರೆಕ್ಟ್. ಇರುವಲ್ ತಟ್ಟಗುತ್ತು ಜಗದೀಶ್ ಎಂ ಶೆಟ್ಟರಲ್ಲೂ ದೇವ ಪುಂಜ ಕರೆಕ್ಟ್. ಸಂಕು ಪೂಂಜ ಕರೆತ್ತ, ಸಂಕು ಪೂಂಜ ಕರೆತ್ತ, ಸಂಕು ಪೂಂಜ ಕರೆತ್ತ, ಸಂಕು ಪೂಂಜ ಕರೆಕ್ಟ್ ಬತ್ತರ ಬೋಳಾರ ತ್ರಿಶಾಲ್ ಕೆ ಪೂಜಾರ ನೆರ್ಲು ಅಡ್ಡಫಲದ ವಿಭಾಗದ ಭಾಗವಹಿಸಾಯಿನ ಐನ್ ಜತೆಯಲ್ಲಿಡೆ ನನಜಿ ಸೆಮಿ ಫೈನಲ್ ಫೈನಲ್ ಪ್ರವೇಶ ಮಲ್ತಿರೆ ಬೋಳಾರ ತ್ರಿಶಾಲ್ ಕೆ ಪೂಜಾರ ನೆರ್ಲು 11:87 12:66.
ಫೈನಲ್ ಪ್ರವೇಶ ಮಲ್ತನ ಬೋಳಾರ ತ್ರಿಶಾಲ್ ಕೆ ಪೂಜಾರ ನೆರಳಿನ ಅಡ್ಡಬಲ ಮುಟ್ಟಿನಾರು ಸಾವ್ಯ ಗಂಗಯ್ಯ ಪೂಜಾರರು. ಅಂಚನೆ ಅಡ್ಡಬಲದ ವಿಭಾಗದ ಫೈನಲ್ ಪ್ರವೇಶ ಮಲ್ತನ ನಾರಾವಿ ಯುವರ ಜೈನ್ರಲ್ಲ ಬೋಳಾರ ತ್ರಿಶಾಲ್ ಕೆ ಪೂಜಾರಲ್ಲ ಫೈನಲ್ the ಕರೆ ನಿರ್ಣಯ ಮಲ್ಪರ ಈ ತಾರೀಕು ಬರೀ.
ಅಣ್ಣ ಬಲೆ ಸಮಯ ಒಂಜಿ ಬನ್ನಿ.
11:87 ಬೊಕ್ಕೊಂಜಿತ್ತೆಲ್ಲ ಪಂಡೆ
ಬಲೆ
ಅಲ್ಲೇ ಕಾರ್ಕಳ ನೆಕ್ಲಾಜಿಗುತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾನ ಒಂಜಿನ ನಂಬರ್ದಲ್ಲೂ ದೇವಪುಂಜ ಕರೆಕ್ಟ್. ಸುರತ್ಕಲ್ ಪಾಂಚಜನ ಯೋಗೀಶ್ ಪೂಜಾರನ ಎರಡನೇ ನಂಬರ್ದಲ್ಲೂ ಸಂಕು ಪುಂಜ ಕರೆಕ್ಟ್. ಬಲ್ಲದೆಲ್ಲರ ವಿಭಾಗದ ಸೆಮಿಫೈನಲ್ the ಸಾಲೆ. ದೇವ್ ಪುಂಜ ಕರೆತ್ತ ದೇವ್ ಪುಂಜ ಕರೆತ್ತ ದೇವ್ ಪುಂಜ ಕರೆಕ್ಟ್ ಬತ್ತನ ಕಾರ್ಕಳ ನೆಕ್ಲಾಜಿಗುತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾನ ಬಲ್ಲದೆಲ್ಲೇ ಒಂಜಿನ ನಂಬರ್ದಲ್ಲೋ ಬಲ್ಲದ ಎಲ್ಲಿ ವಿಭಾಗಗಳು ಭಾಗವಹಿಸ 23 ಜೊತೆ ಇರಲಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಾಡ್ತಾರೆ. 12:41 12:57 ಫೈನಲ್ ಪ್ರವೇಶ ಮಲ್ತ್ರ ಕಾರ್ಕಳ ನೆಕ್ಲಾಜಿಗುತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾಂಡ್ರನ ಒಂದಿನ ನಂಬರ್ದಲ್ಲಿ ಬಲ್ಲುಡ್ಕಿಡ್ತಾರೆ ಬೈಂದೂರು ಮಂಜುನಾಥ ಗೌಡರ್.
ಅಣ್ಣ ಬಲೆ ಪೊಲ ಪುಂಚಮದಕಲ ಕಾರ್ಕಳ ನೆಕ್ಲಾಜ ಗೊತ್ತು ಅಕಲ ಬಲೆ ನೆಕ್ಲಾಜ ಗೊತ್ತು ಪೊಲಲ ಪುಂಚಮೆ ಹಾ ಬರಡು. ಪೊಲಲೆ ಪುಂಚಮೆ ದಾಖಲೆ ಬಲೆ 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 ಅಣ್ಣ ಕಾರ್ಕಳ ನೆಕ್ಲಾಜ ಗೊತ್ತಾಕ್ಲು ಉಳ್ಳೇರಿಗೆ ಬಲೆ
ಕಾರ್ಕಳ ನೆಕ್ಲಾಜ ಬರ್ತೀರಾ?
ಉಳ್ಳೆ ಬಂಡಿರಿ
ಉಳ್ಳೆ ಬಂದ್ರೆ ಬರೋಡು ರಡ್ ರಡ್ ಮಿನಿಟ್ ತೆಚ್ಚಿ ಕಾಪರಿ ಜನ
ಬರೋಡು ಬರೋಡು ಪೊಲಾಲಿ ಪುಂಚಮೆ
ಅಲ್ಲೇ ಒಳಲಿ ಪುಂಚಮೆ ದಗಲು ದೇವ್ ಪುಂಜ ಕರೆಕ್ಟ್ ಕಾರ್ಕಳ ನೆಕ್ಲಾಜಿ ಕುತ್ತು ದಗಲು ಸಂಕು ಪುಂಜ ಕರೆಕ್ಟ್ ಬಲ್ಲದ ಎಲ್ಲಿಯ ಕುಡಂಜಿ ಸೆಮಿ ಫೈನಲ್ the ಸಾಲೆ. ಸಂಕು ಪೂಂಜ ಕರೆತ್ತ ಸಂಕು ಪೂಂಜ ಕರೆತ್ತ ಸಂಕು ಪುಂಜ ಕರೆಕ್ಟ್ ಬತ್ತನ ಕಾರ್ಕಳ ನೆಕ್ಲಾಜಿ ಕುತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾಡ ಬಲ್ಲದೆಲ್ಲ ರನ್ನೇ ನಂಬರ್ದಲ್ಲೋ ಬಲ್ಲದೆಲ್ಲಿ ವಿಭಾಗಗಳು ಭಾಗವಹಿಸಾನೆ 23 ಜೊತೆ ಇರಲಡೆ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಾಡ್ತಾರೆ ಕಾರ್ಕಳ ನೆಕ್ಲಾಜಿ ಕುತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾಂಡ್ರ ಬಲ್ಲದ ಎಲ್ಲಿ ರನ್ನೇ ನಂಬರ್ದಲ್ಲೋ 11:60 11:97 ಫೈನಲ್ ಪ್ರವೇಶ ಮಾಡ್ತಾನೆ ಕಾರ್ಕಳ ನೆಕ್ಲಾಜೆ ಕುತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾಂಡ್ರನ ಬಲ್ಲದಲ್ಲಿ ಎರಡನೇ ನಂಬರ್ದಲ್ಲಿ ಬಲ್ಲುಡ್ಕಿರ್ತಾನೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರು.
ಫೈನಲ್ the ಕರೆದಪ್ಪರ ಕಾರ್ಕಳ ನೆಕ್ಲಾಜೆ ಗೊತ್ತು ಪ್ರವೀಣ್ ಪ್ರದೀಪ್ ಕೋಟ್ಯಾನ್ರನ ಏ ಎರ್ಲನ್ ಪರವಾದ್ಲ
ಬೆಂಗಳೂರದ ಕಮ್ಲೊಡ್ಲ ಬಹುಮಾನ ಪಡೆಯಿನಾರ್. ಸರಪಾಡಿ ಏರ್ಮಾಳ್ ಧನುಂಜಯ ಗೌಡರು ದೇವು ಪೂಂಜ ಕರಟಿಪ್ಪನ ಉಡುಪಿ ಕೊರಂಗರ್ಪಾಡಿದ ಪಡುಮನೆ ವೀರಕರ್ಣ ಪ್ರಭಾಕರ್ ಹೆಡ್ಡೇರ್ ನೇರ್ಲಂಗಿಡಪ್ಪೇರು. ಅಲ್ಲೇ ಓಮಂಜೂರು ತಿರುವೈಲ್ ಮಜಲು ಮನೆ ಸಂಜೀವ ಮೈಲರ ಒಂಜನೇ ನಂಬರ್ದಲ್ಲೂ ಸಂಕುಪುಂಜ ಕರೆಕ್ಟ್. ಉಡುಪಿ ಕರಂಗರಪಾಡಿ ಪಡುಮನೆ ವೀರ ಕರ್ಣ ಪ್ರಭಾಕರ್ ಹೆಗ್ಡೆರ್ನಲ್ಲೂ ದೇವಪುಂಜ ಕರೆಕ್ಟ್. ನಾವೆರ್ದ ಎಲ್ಲ ವಿಭಾಗದಲ್ಲಿ ಸೆಮಿಫೈನಲ್ ಸ್ಪರ್ಧೆ ಸಂಕುಪುಂಜ ಕರೆತ್ತ, ಸಂಕುಪುಂಜ ಕರೆತ್ತ. ಓಮಂಜಿ ತಿರುವಾಯಿಲು ಮಜಲು ಮನೆ ಸಂಜೀವ ಮೈಲರ್ನ ಒಂಜಿ ನಂಬರ್ದಲ್ಲೂ 11:44, 11:99. ಭಾಗವಹಿಸೈನ 83 ಜೊತೆ ನಾವಿರ್ದ ಎಲ್ಲೇ ವಿಭಾಗದ ಇರ್ಲೇಡು ಸೆಮಿಫೈನಲ್ the ಒಂಜಿ ವಿಭಾಗದ ಫೈನಲ್ ಪ್ರವೇಶ ಮಲ್ತೇರು ವಾಮಂಜೂರು ತಿರುವಾಯಿಲು ಮಜಲು ಮನೆ ಸಂಜೀವ ಮೈಲರ್ನ ಒಂಜಿ ನಂಬರ್ದೆರ್ಲು. ಫೈನಲ್ ಪ್ರವೇಶ ಮಲ್ತನ ವಾಮಂಜೂರು ತಿರುವಾಯಿಲು ಮಜಲು ಮನೆ ಸಂಜೀವ ಮೈಲರ್ನ ಒಂಜಿನ ನಂಬರ್ದೆರ್ಲು ಗಿಡ ಹಿರೇಬೆಟ್ಟು ಹರ್ಷಿತೇರು.
ಅಣ್ಣ ಬಲೆ ನೆಲ್ಲಿಕಾರ ದಕ್ಕಲ್ಲ ಮಿಜಾರ್ ದಕ್ಕಲ್ಲ ಅವು ಇಜ್ಜಿ ಐತೆ.
ಆಯ್ಜಿ ಬಂಡಲ ಇಜ್ಜಿ. ಅಲ್ಲೇ ಮಿಜಾರು ಹರಿ ಮೀನಾಕ್ಷಿ ದೊಡ್ಡ ಹರಿಯಪ್ಪ ಸೆಟ್ಟನ ಒಂಜಿನ ನಂಬರ್ದಲ್ಲೂ ದೇವಪೂಂಜ ಕರೆಕ್ಟ್. ನೆಲ್ಲಿಕಾರ್ ಸ್ವಸ್ತಿಕ ಬಾಂಧವರ ಒಂಜಿನ ನಂಬರ್ದಲ್ಲೂ ಸಂಕುಪುಂಜ ಕರೆಕ್ಟ್. ನಾವೆರ್ದ ಎಲ್ಲೇ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ ಸಂಕುಪೂಂಜ ಕರೆತ್ತ, ಸಂಕುಪೂಂಜ ಕರೆತ್ತ. ನೆಲ್ಲಿಕಾರು ಸ್ವಸ್ತಿಕಿಯ ಬಾಂಧವ್ಯರ್ನ ಒಂಜಿನ ನಂಬರ್ದರ್ಲು 11:72, 11:78. ಭಾಗವಹಿಸೈನ 83 ಜೊತೆ ನಾವಿರ್ದ ಎಲ್ಲ ವಿಭಾಗದ ಇರ್ಲೆಡು ಸೆಮಿಫೈನಲ್ ನಾನು ವಿಭಾಗದ ಫೈನಲ್ ಪ್ರವೇಶ ಮಲ್ತೇರು ನೆಲ್ಲಿಕಾರು ಸ್ವಸ್ತಿಕ ಬಾಂಧವ್ಯರ್ನ ಒಂಜಿನ ನಂಬರ್ದರ್ಲು. ಫೈನಲ್ ಪ್ರವೇಶ ಮಲ್ತನ ನೆಲ್ಲಿಕಾರು ಸ್ವಸ್ತಿಕ ಬಾಂಧವ್ಯರ್ನ ಒಂಜಿನ ನಂಬರ್ದಲ್ಲಿ ಗಿಡ ಕಕ್ಕೆ ಬದವ್ ಎಂ ಗೌತಮ ಗೌಡರ್.
ನಾವೆರ್ದ ಎಲ್ಲರ ಫೈನಲ್ ಕರೆದಪ್ಪರ ವಾಮಂಜೂರು ತಿರುವೈಲ್ ಮಜಲ್ ಮನೆ ಸಂಜೀವ ಮೈಲರ್ಲ ನೆಲ್ಲಿಕಾರು ಸ್ವಸ್ತಿಕ ಬಾಂಧವರ ಬರಡಣ್ಣ ಬಾರಿ ಪುರ್ಲು ನೀವು ಯಾರಾಗ ಬಾರ್ಸಾವಡು ಅಂದೆ ಆ ಒಂದೇ ಪದ್ಯ.